ಎಲ್ಲರಿಗೂ ನಮಸ್ಕಾರಗಳು. ಜೈ ಶ್ರೀರಾಮ್. ಭಾಗಣ್ಣನ ವ್ಯಕ್ತಿತ್ವವನ್ನು ಕೇಳಿ ತಿಳಿದ ಗದ್ವಾಲ ಸಂಸ್ಥಾನಾಧಿಪತಿಯಾದ ರಾಮಭೂಪಾಲನು ಭಾಗಣ್ಣನನ್ನು ನೋಡಲು ಉತ್ತನೂರಿಗೆ ಬಂದನು. ಭಾಗಣ್ಣನ ದೈವಿ ಪಾಂಡಿತ್ಯಕ್ಕೂ ತೇಜಸ್ಸಿಗೂ ಮಾರುಹೋದ ರಾಜನು ಅವನಿಗೆ ಭೂಮಿ ಕಾಣಿಕೆಗಳನ್ನು ಕೊಟ್ಟು ಸತ್ಕರಿಸಿದನು. ಭಾಗಣ್ಣ ವೆಂಕಟಕೃಷ್ಣ ಎಂಬ ಅಂಕಿತದಿಂದ ಪದ, ಪದ್ಯ, ಸುಳಾದಿಗಳನ್ನು ಮಾಡಿ ಶ್ರೀನಿವಾಸನಿಗೆ ಅರ್ಪಿಸುತ್ತಿದ್ದ. ಭಾಗಣ್ಣನಲ್ಲಿ ಜ್ಞಾನ, ಭಕ್ತಿ, ವೈರಾಗ್ಯಗಳು ಬೆಳೆದಂತೆ ಆತನಿಗೆ ಸಮಾಜದಲ್ಲಿ ಸ್ಥಾನಮಾನಗಳೂ ಹೆಚ್ಚಿದವು. ಸಮಾಜದ ಸೇವೆಗಾಗಿ ಭಾಗಣ್ಣ ತೀರ್ಥಯಾತ್ರೆಗಳನ್ನು ಕೈಕೊಂಡು ಒಮ್ಮೆ ಆದವಾನಿಗೆ ಬಂದ. ಅದೇ ಸಮಯದಲ್ಲಿ ಆದವಾನಿಯಲ್ಲಿ ಪಂಗನಾಮ ತಿಮ್ಮಣ್ಣ ಎಂಬುವರು ದಿವಾನರಾಗಿದ್ದರು. ಭಾಗಣ್ಣನಿಗೆ ದಿವಾನರ ಮನೆಯಲ್ಲಿ ಆದರದ ಆತಿಥ್ಯ ದೊರೆಯಿತು. ಭಗವತ್ ಪ್ರೇರಣೆಯಂತೆ ಭಾಗಣ್ಣ ಕೆಲವು ಕಾಲ ಆದಿವಾನಿಯಲ್ಲಿಯೇ ಇದ್ದ. ಅದೇ ಸಮಯಕ್ಕೆ ಪುರಂದರದಾಸರ ಶಿಷ್ಯರೆನಿಸಿಕೊಂಡವರು, ಪರಮ ಭಾಗವತರು, ಶಾಂತ ಸ್ವಭಾವದವರು, ಸುಪ್ತವಾದ ಹರಿದಾಸ ಸಾಹಿತ್ಯವನ್ನು ಪುನಃ ಎಚ್ಚರಿಸಿದವರು ಆದ ಶ್ರೀ ವಿಜಯದಾಸರು ಆದವಾನಿಗೆ ಬಂದರು. ಅಷ್ಟು ಹೊತ್ತಿಗಾಗಲೇ ವಿಜಯದಾಸರ ವ್ಯಕ್ತಿತ್ವ ಭಾಗಣ್ಣನಿಗೆ, ಭಾಗಣ್ಣನ ವ್ಯಕ್ತಿತ್ವ ಶ್ರೀ ವಿಜಯದಾಸರಿಗೆ ತಿಳಿದಿತ್ತು. ಅರಸಲು ಹೋದ ಬಳ್ಳಿ ಕಾಲು ತೊಡಗಿದಂತೆ ವಿಜಯದಾಸರ ಆಗಮನ ಭಾಗಣ್ಣನಿಗೆ ಹೆಚ್ಚಿನ ಆನಂದವನ್ನುಂಟು ಮಾಡಿತು. ವಿಜಯದಾಸರ ಸನ್ನಿಧಿಗೆ ಬಂದು ಶಿರಬಾಗಿ ನಿಂತ ಕರುಣಾಳುಗಳಾದ ವಿಜಯದಾಸರು ಭಾಗಣ್ಣನಿಗೆ ಗೋಪಾಲ ವಿಠಲ ಎಂಬ ಅಂಕಿತವನ್ನು ಕೊಟ್ಟರು. ವಿಜಯದಾಸರು ಭಾಗಣ್ಣನಿಗೆ ಅಂಕಿತ ಕೊಡುವಾಗ ಮಾಡಿದ ಕೃತಿಯ ಸ್ವರೂಪ ಹೀಗಿದೆ. ಗೋಪಾಲ ವಿಠಲ ನಿನ್ನ ಪೂಜೆ ಮಾಡುವೆನು, ಕಾಪಾಡೋ ಈ ಮಾತನು, ಅಪಾರ ಜನುಮದಲ್ಲಿ ಇವನ ಮ್ಯಾಲೆ ನೀ ಪ್ರೀತಿಯನು ಮಾಡ್ದೆ ನಿಜದಾಸರೋಳಿಡು. ಅಂಕಿತವನಾನಿತ್ತೆ ನಿನ್ನ ಪ್ರೇರಣೆಯಿಂದ ಕಿಂಕರಕ್ಕೆ ಲೌಕಿಕದ ಡೊಂಕು ನಡತೆಯ ಬಿಡಿಸಿ, ಮಂಕು ಜನುಮ ಜನುಮದಲಿದ್ದ ಪಂಕವಾರವ ತೊಲಗಿಸಿ, ಶಂಕೆ ಪುಟ್ಟದಂತೆ ಕಾವ್ಯಗಳ ಪೇಳಿದರು ಸಂಕಟಗಳಟ್ಟಿ ದಾರಿಗೆ ವೆಂಕಟಕೃಷ್ಣನು ನೀನೆ ವಿಜಯ ವಿಠಲ ಎಂದು ಅಂಕುರವು ಪಲ್ಲಯಿಸಿ ಫಲಪ್ರಾಪ್ತಿಯಾಗಲೋ.